ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ, ಕಳೆದ ಹಲವಾರು ದಿವಸಗಳಲ್ಲಿ ದಿವಸಗಳಿಂದ ರಾಜಾರಾಮ್ ಭಟ್ರು ಕುಡಿದು ದೈವದೊಂದಿಗೆ ಜಗಳ ಆಡ್ತಾ ಇದ್ದಾರೆ ಅಂತ ಹೇಳುವಂಥ ಒಂದು ವಿಡಿಯೋ ಬಹಳ ಕ್ರಮ ಪ್ರಕಾರದ ಸಬ್ಟೈಟಲ್ನೊಂದಿಗೆ ವೈರಲ್ ಆಗ್ತಾ ಉಂಟು. ಅದಕ್ಕೆ ನಾನು ಸ್ಪಷ್ಟೀಕರಣ ಕೊಡಲಿಕ್ಕೆ ಬಂದದ್ದಲ್ಲ, ನಾನು ಉತ್ತರ ಕೊಡಲಿಕ್ಕೆ ಬಂದಿದ್ದೇನೆ. ಸ್ನೇಹಿತರೆ, ನಮ್ಮ ಗ್ರಾಮದ ಕೊರತಿಕಟ್ಟೆ ಅಂತ ಹೇಳಿದರೆ ಕೊರತಿ ದೈವ, ಕೊರತಿ ಅಪ್ಪೆ ಅಂತ ಹೇಳುವಂಥದ್ದು. ಆ ದೈವ ವ್ಯವಸ್ಥೆ ಹೇಗೆ ಅಂತ ಹೇಳಿದರೆ ಅಮ್ಮನಿಗೂ ಮತ್ತು ಮಕ್ಕಳಿಗಿರುವ ಸಂಬಂಧದ ವ್ಯವಸ್ಥೆ. ಒಂದು ಗ್ರಾಮದಲ್ಲಿ ಕೊರತಿ ಅಪ್ಪೆ, ಒಂದು ಗ್ರಾಮದ ಕೊರತಿ ಅಪ್ಪೆ ಅನ್ನೋಂಡ ನಮ್ಮ ಪೂರ ಬಾಕಿದಕ್ಲು ಊರುದಕ್ಲು ಪೂರ ಕೊರತಿ ಅಪ್ಪೆಗೆ ಜೋಕುಲು ನನ್ಪುನ ಒಂಜಿ ಒಂಜಿ ಸಂಕಲ್ಪಡು ನಮ್ಮ ಒಂಜಿ ನೇಮ ಕೊರ್ಪುನು, ಸೇವೆ ಮಾನ್ಪುನು, ದೈವದ ಸೇವೆ ಮಾನ್ಪುನು. ಒಂಜಿ ಗ್ರಾಮ ಜೋಕುಲು ಅಪ್ಪೆನ ಜೋಕುಲು ಹಟಲ ಮನ್ಪೇರು, ಕೋಪಡ್ಲಾಕ ಏನ್ ಬೇರು, ಬುಲ್ತೊಂದುಲಾಕ ಏನ್ ಬೇರು, ಕೊಂಡೋಟಡ್ಲಾಕ ಏನ್ ಬೇರು, ಅವು ಅಕ್ಲಕ್ಲು ಕೇನ್ನ ವಿಷಯದ ಮಿತ್ ಆಧಾರವಾಯಿನಂಚಿನವು. ಅಂಚಾದ ಯಾನ್ ಇಡೀಟ್ ತುಳುಟ್ಲ ಪಾತೆರ್ಬೆ, ಇಡೀಟ್ ಕನ್ನಡಲ ಪಾತೆರ್ಬೆ, ದಯಮಂತದ ಬೇಜಾರ ಅನ್ಕೊಡ್ಚಿ. ನಾನು ಕೇಳಿದ್ದು ಹೌದು, ಸ್ವಲ್ಪ ಉಗ್ರರಲ್ಲಿ ಉಗ್ರವಾಗಿ ನಾನು ಕೇಳ್ತಾ ಇದ್ದೇನೆ ಅಂತ ಹೇಳಿದ್ದು ಕೂಡ ಹೌದು. ಯಾಕಂತ ಹೇಳಿದ್ರೆ ವಿಷಯ ಅಷ್ಟು ಉಗ್ರವಾಗಿರುವ ಕಾರಣ ನಾನು ಆ ರೀತಿ ಮಾತಾಡಬೇಕಾದಂತಹ ಸಂದರ್ಭ ಅಲ್ಲಿ ಬಂದೊದಗಿತು. ಕೊರತಿ ನಿಯಮ ಶುರುವಾಗಿ ಇದು ಮೂರನೇ ವರ್ಷ ಅಂತ ಹೇಳುವಂಥದ್ದು ನನ್ನ ಭಾವನೆ. ಯಾಕಂತ ಹೇಳಿದ್ರೆ ಕಳೆದ ವರ್ಷ ಜನವರಿ ಹದಿಮೂರನೇ ತಾರೀಕು ನನ್ನ ತಂದೆಯವರು ತೀರಿ ಹೋಗುವಾಗ ಹೋದಾಗ ತಂದೆಯವರ ಮೃತದೇಹವ ಇಲ್ಲಿ ನನ್ನ ಮನೆಯ ಬಾಗಿ ನನ್ನ ಮನೆ ಅಂಗಳದ ಅಂಗಳದಲ್ಲಿ ನನ್ನ ಕಣ್ಣಿಗೆ ಕಾಣುವಂತಹ ಕೈಯಳತೆಯ ದೂರ ಕೂಗಳತೆಯ ದೂರದಲ್ಲಿರುವಂಥದ್ದೇ ಕೊರತಿಕಟ್ಟೆ. ಆ ಅಂಥ ಸಂದರ್ಭದಲ್ಲಿ ನನ್ನ ತಂದೆಯವರ ಶವ ಸಂಸ್ಕಾರ ಆಗುತ್ತಾ ಇರುವಾಗ ಅಲ್ಲಿ ಭಂಡಾರ ಬಂದು ಅಲ್ಲಿ ಕೋಲ ಆಗಿದೆ ಬಿಡಿ, ಅದರ ಬಗ್ಗೆ ನಾವು ಈಗ ಚಿಂತನೆ ಮಾಡುವಂಥ ವ್ಯವಸ್ಥೆ ಇಲ್ಲ. ನಾನು ಅಲ್ಲಿ ಆ ರೀತಿ ಮಾತಾಡಿದ್ದರ ಹಿನ್ನೆಲೆ ಏನು ಅಂತ ಹೇಳೋದ್ರ ಬಗ್ಗೆ ನಿಮಗೆ ಸ್ಪಷ್ಟವಾಗಿ ನಾನು ಉತ್ತರ ಕೊಡ್ತೇನೆ. ಕೆಲವು ಡಬ್ಬಿಗಳು ನನ್ನನ್ನು ವೈಯಕ್ತಿಕವಾಗಿ ತೇಜೋವಧೆ ಮಾಡಲಿಕ್ಕೆ ಕುಡಿದು ಮಾತಾಡಿದ್ರು ಕುಡಿದು ಮಾತಾಡಿದ್ರು ಅಂತ ಹೇಳುವಂಥ ರೀತಿಯಲ್ಲಿ ಪ್ರಚಾರ ಮಾಡ್ತಾ ಇದ್ದಾರೆ. ಅದರ ಬಗ್ಗೆ ನಾನು ತಲೆ ಕೆಡಿಸುವುದೇ ಇಲ್ಲ, ತಲೆ ಕೆಡಿಸಿಕೊಳ್ಳುವುದೇ ಇಲ್ಲ. ಯಾಕಂತಿದ್ರೆ ಮುಂದೆ ಮೊದಲು ನಾನೊಂದು ಮಾತು ಹೇಳಿದ್ದೆ, ಏನು ಅಂತ ಹೇಳಿದ್ರೆ ರಾಜಾರಾಮ್ ಭಟ್ರು ಮದ್ಯಪ್ರಿಯರು ಅಂತೇಳಿ ನನ್ನನ್ನು ತೇಜೋವಧೆ ಮಾಡಲಿಕ್ಕೆ ನೀವು ಬರ್ತೀರಿ ಅಂತ ಹೇಳಿದ್ರೆ ಇಡೀ ಜೀವಮಾನ ನೀವು ಟ್ರೈ ಮಾಡಿದ್ರು ಕೂಡ ಸಾಧ್ಯ ಇಲ್ಲ. ಯಾಕಂತೇಳಿ ನಾನು ಯಾರು? ನಾನು ಒಳಗೂ ಹೊರಗೂ ನಾನು ಒಂದೇ. ನಾನು ಹೀಗೆ ಏನಿದ್ರು ಕೂಡ ನೇರ ದಿಟ್ಟ ನಿರಂತರ, ನನಗೆ ಹೊರಗೊಂದು ಒಳಗೊಂದು ಇಲ್ಲ. ನಿಮ್ಮ ಹತ್ರ ಮಾತಾಡುವಾಗ ಒಂದು ನೀವು ಹೋದ ಕೂಡಲೇ ಏ ಅಂತ ಹೇಳುವಂಥದ್ದು ಅಂತ ಅಂತ ಜಾಯಮಾನ ನನ್ನದಲ್ಲ. ಆದ್ರಿಂದ ಇಂತಹ ವ್ಯವಸ್ಥೆಯಲ್ಲಿ ಮಾತಾಡುವವರೆಲ್ಲ ನಾನು ತಲೆಬಿಸಿ ಮಾಡಿಕೊಳ್ಳುವುದೇ ಇಲ್ಲ, ಅಂಥವರನ್ನು ನಾನು ಲೆಕ್ಕಕ್ಕೆ ತಗೊಳ್ಳುವುದಿಲ್ಲ ಅಂತೇಳಿ ಇಟ್ಕೊಳ್ಳಿ.
ಯಾವಾಗ ಒಬ್ಬ ವ್ಯಕ್ತಿ ಮಾತಾಡಿದ ರೀತಿ ಸರಿ ಇಲ್ಲ, ಆತ ಹೀಗೆ ಮಾ ಇದರಿಂದಾಗಿ ಈ ರೀತಿ ಮಾತಾಡಿದ್ದಾನೆ ಅಂತ ಹೇಳುವಂಥದ್ದಲ್ಲದೆ ಆತ ಮಾತಾಡಿದ್ದು ಏನು ಅಂತ ಹೇಳುವುದರ ಬಗ್ಗೆ ವಿಮರ್ಶೆ ಮಾಡುವಷ್ಟು ಇವರಿಗೆ ಪ್ರಬುದ್ಧತೆ ಇಲ್ಲ ಅಂತ ಹೇಳಿದ್ರೆ ಇಂಥವರ ಮಾತುಗಳು ನಗಣ್ಯ ಅಂತ ಹೇಳುವಂಥದ್ದು ಶತಸಿದ್ಧ. ಸ್ನೇಹಿತರೆ, ನನ್ನ ಮೇಲಿನ ಅಭಿಮಾನ ಇಟ್ಟುಕೊಂಡು ನನ್ನ ಸ್ನೇಹಿತರು, ನನ್ನೊಂದಿಗಿರುವಂತಹ ನನ್ನ ಕಾರ್ಯಕರ್ತರು, ನನ್ನ ಅಭಿಮಾನಿಗಳು ಎಲ್ಲರೂ ಕೂಡ ನನಗೆ ಫೋನ್ ಮಾಡಿದವರೆಲ್ಲರೂ ಕೂಡ ವಿನಂತಿ ಮಾಡಿಕೊಂಡ ಮೇರೆಗೆ ನಾನು ಇದಕ್ಕೆ ಉತ್ತರವನ್ನು ಕೊಡ್ತಾ ಇದ್ದೇನೆ. ಸ್ನೇಹಿತರೆ, ನಾನು ಕೇಳುವ ರೀತಿ ಸರಿ ಇಲ್ಲ ಅಂತೇಳಿ ಆದರೆ ನಾನು ಕೇಳಿದ ರೀತಿ ಅದೇ, ನಾನು ಕೇಳುವ ರೀತಿಯೂ ಅದುವೇ. ನನಗೆ ನಾಟಕ ಮಾಡಿ ಅಭ್ಯಾಸ ಇಲ್ಲ. ಹೀಗೆ ತಲೆ ಬಗ್ಗಿಸಿ ನಾನು ನನಗೆ ಬೇಕಾದಾಗೆ ಸ್ವಾರ್ಥಕ್ಕೋಸ್ಕರ ನಾನು ಕೇಳಿದ್ದಲ್ಲ. ಈಗ ಕೊರತಿ ಅಪ್ಪೇನೆ ಅಪ್ಪೆಡೆ ಯಾನೊಂದು ವಿಷಯ ಕೇಂದ್ರೇನು ಅಂಡ ಐಕ್ ಎನ್ನ ಸ್ವಾರ್ಥ ಇಜ್ಜಿ, ಎನ್ನ ಇಲ್ಲದ ಕೊಟ್ಟಿಯ ಕಟ್ಟಿಯರ ಯಾನ್ ಕೇಂದ್ರನತ್ತು ಬಂದುಲೇ ಯಾನ ಕೇನ್ನತ್ತು. ಎನ್ನ ಊರುದ ದೇವಸ್ಥಾನ ಶಂಕರನಾರಾಯಣ ದೇವೇರ್ನ ದೇವಸ್ಥಾನ ಹಡಿಲು ಬೂರುದುಂಡು, ಅಜೀರ್ಣಾವಸ್ಥೆಡುಂಡು. ಐತ ಜೀರ್ಣೋದ್ಧಾರದ ಕಾರ್ಯಡು ರಡ್ಡು ನುಡಿ ಪಂಡದು ಗ್ರಾಮಸ್ಥರಿಗೆ ಗ್ರಾಮಸ್ಥರನ್ನ ಕಣ್ಣು ಬುಳಪಾಡು ನನ್ಪೊಂಜಿ ಪಾತೆರ ಅಲ್ಪ ಕೇನಡು ನನ್ ಬತ್ತನೇಕೆ ಎಂಕ್ ದೈವ ಸರಿಯಾದ ಉತ್ತರ ಕೊರಿಜ್ಜಿ. ಆ ಕಾರಣ ಯಾನೊಂಚೂರು ಎತ್ತರದ ಸೊರಟ ಪಾತೆರಡ ಏನೊಂಜಿ ಬತ್ತಂಡು ಅವು ಎನ್ನ ನೇಚರ್ ಬುಡ್ಲೆ. ಇಂದು ಪೂರ ಆಯ್ನೈಕ್ ಒಂಜಿ ಎಲ್ಲೇ ಒಂಜಿ ವಿಷಯ ಪನ್ಪೆ. ನಮ್ಮ ನಮ್ಮ ಇಲ್ಲಾಲು, ನಮ್ಮ ಹಿರಿಯಕ್ಲು, ನಮ್ಮ ಅಪ್ಪ ಅಮ್ಮ, ನಮ್ಮ ನಮ್ಮ ತಂದೆ ತಾಯಿ, ನಮ್ಮ ನಮ್ಮ ಅಜ್ಜ ಅಜ್ಜಿ, ನಮ್ಮ ಹಿರಿಯರು ನಮ್ಮ ಮನೆಯಲ್ಲಿ ಇರುವಾಗ ಅವರಿಗೆ ಒಂದೊತ್ತಿನ ಊಟ ಕೊಟ್ಟು ಅವರ ಸೇವೆಯನ್ನು ನಾವು ಮಾಡದೆ ನಾವು ಎಷ್ಟು ದೇವಸ್ಥಾನಕ್ಕೆ ಹೋಗಿ ಯಾವುದೇ ಹರಿಕೆಯನ್ನು, ರುದ್ರಾಭಿಷೇಕವೋ ಪೂಜೆಯನ್ನು ಪಂಚಕಜ್ಜಾಯನ್ನು ಏನು ಮಾಡಿಸಿದರೂ ಕೂಡ ಅದಕ್ಕೆ ಫಲ ಬರಬೋ ಇರ್ಬೋದಾ? ಫಲ ಸಿಕ್ಕೀತಾ ಸ್ನೇಹಿತರೆ? ಇಲ್ಲ. ನಮ್ಮ ಮನೆಯಲ್ಲಿರುವ ಹಿರಿಯರಿಗೆ ನಾವು ಯಾವಾಗ ಗೌರವ ಕೊಟ್ಟು ಅವರ ಸೇವೆಯನ್ನು ನಾವು ಮಾಡುವುದಿಲ್ಲವೋ ಅಲ್ಲಿವರೆಗೆ ನಾವು ಪಂಚಭಕ್ಷ ಪರಮಾನ್ನ ಅವರನ್ನು ಅವರಿಗೆ ಉಪ ಅವರನ್ನು ಉಪವಾಸ ಹಾಕಿ ಅವರಿಗೆ ಹೊಟ್ಟೆಗೆ ಕೊಡದೆ ನಾವು ಪಂಚಭಕ್ಷ ಪರಮಾನ್ನ ಮಾಡಿ ತಿಂದ್ರೆ ಅದು ನಮ್ಮ ಶರೀರಕ್ಕೆ ಹಿಡಿದೀತಾ? ಅದರ ಫಲ ಸಿಕ್ಕೀತಾ? ನಾವೆಷ್ಟೇ ದೀಪಾವಳಿ ಕೊಂಡಾಡಿದ್ರು, ಎಷ್ಟೇ ಶಿವ ತುಳಸಿ ಪೂಜೆ ಮಾಡಿದ್ರು ಕೂಡ, ಎಷ್ಟೇ ಮನೆಯಲ್ಲಿ ಏನೇ ಸಮಾರಂಭಗಳನ್ನು ಮಾಡಿದ್ರು ಕೂಡ ಅದು ನಮಗೆ ದಕ್ಕೀತಾ? ಅದರ ಫಲ ನಮಗೆ ಸಿಕ್ಕೀತಾ? ಸಿಕ್ಲಿಗಿಲ್ಲ. ಅದೇ ರೀತಿ ಗ್ರಾಮದ ದೇವಸ್ಥಾನ, ದೇವರು ಇಲ್ಲದೆ ದೈವ ಉಂಟಾ? ಇಲ್ಲ. ದೈವಗಳು ದೇವರ ಪರಿವಾರ ದೈವಗಳು ಅಂತೇಳಿ ಗುರುತಿಸಿಕೊಳ್ಳುವುದಷ್ಟೇ ಹೊರತು ದೈವಕ್ಕೆ ಇಂಡಿವಿಜುವಾಲಿಟಿ ಅಂತ ಹೇಳುವಂಥದ್ದಿಲ್ಲ. ದೈವ ದೇವರಿದ್ರೆ ದೈವ, ದೈವ ಇರುವುದು ದೇವರಿಗಾಗಿ. ಆದ್ರಿಂದ ದೇವರ ರಕ್ಷಣೆಗೆ ಇರುವಂತಹ ದೈವ ಅಂತ ಹೇಳುವಂಥದ್ದು ನನ್ನ ನಂಬಿಕೆ. ಇಲ್ಲ ಇದ್ರೆ ನೀವು ವಿಮರ್ಶೆ ಮಾಡಬಹುದು, ನೀವು ವಿಮರ್ಶೆ ಮಾಡಬಹುದು. ಕಲ್ಮಡ್ಕ ಗ್ರಾಮದಲ್ಲಿ, ಇಡೀ ದಕ್ಷಿಣ ಭಾರತದಲ್ಲಿ ಗ್ರಾಮ ದೇವಸ್ಥಾನ ಗ್ರಾಮ ದೇವಸ್ಥಾನ ಇಲ್ಲದ ಒಂದು ಊರು ಉಂಟು ಅಂತೇಳಿ ಆದ್ರೆ ಅದು ಕಲ್ಮಡ್ಕ ಗ್ರಾಮ. ಸ್ನೇಹಿತರೆ, ಬಹಳ ನೋವಿನಿಂದ ಈ ಮಾತನ್ನು ನಾನು ಹೇಳ್ತಾ ಇದ್ದೇನೆ. ನಾವು ಇದಕ್ಕೆ ಹೊರಟೆವು, ಇದಕ್ಕೆ ಹೊರಟು ಒಂದು ವ್ಯವಸ್ಥಾಪನಾ ಸಮಿತಿಯೆಲ್ಲ ಮಾಡಿಕೊಂಡು ತಂತ್ರಿಗಳನ್ನು ಕರೆಸಿ ನಿವೃತ್ತಿ ಭಾಗ ಮಾಡಿ, ಪ್ರೇತಾವಾಹನೆ ಮಾಡಿ, ಉಚ್ಚಾಟನೆಯನ್ನು ಮಾಡಿ, ಅನುಜ್ಞಾ ಕಲಶ ಮಾಡಿ, ದೇವರನ್ನ ಶಂಕರನಾರಾಯಣ ಮೂರ್ತಿ ಸ್ನೇಹಿತರೆ ಎಂತಹ ಲಕ್ಷಣದ ಬಿಂಬ ಗೊತ್ತುಂಟ.
ಎಂತಹ ಲಕ್ಷಣದ ಬಿಂಬ. ಆ ಬಿಂಬವನ್ನು ಇದೇ ನನ್ನ ಎರಡು ಕೈಯಲ್ಲಿ ತಂತ್ರಿಗಳು ಕರೆದು, ರಾಜಾರಾಮ್ ಭಟ್ರೆ ನೀವು ಬನ್ನಿ ಅಂತ ಹೇಳಿದ್ರು. ಗರ್ಭಗುಡಿಯಿಂದ ಈ ಈ ಹಳೆ ಗರ್ಭಗುಡಿಯಿಂದ ದೇವರನ್ನು ಎತ್ತಿಕೊಂಡು ಹೋಗಿ ನಾನು ಮತ್ತು ತಂತ್ರಿಗಳ ಹುಡುಗರು ನಾವು ಎತ್ತಿಕೊಂಡು ಹೋಗಿ ಬಾಲಾಲಯದಲ್ಲಿ ಪ್ರತಿಷ್ಠೆ ಮಾಡಿದೆವು. ಬಾಲಾಲಯದಲ್ಲಿ ಪ್ರತಿಷ್ಠೆ ಮಾಡಿ ಸುತ್ತಲಿನ ಸಾಗುವಾನಿ ಮರಗಳನ್ನೆಲ್ಲ ಕಡಿದು ಸೈಜು ಮಾಡಿ ಉಪಕಟ್ಟಡವನ್ನು ಮಾಡಿಕೊಂಡು ಅರ್ಚಕರಿಗೆ ಬೇಕಾದಂತಹ ರೂಮನ್ನು ಕೂಡ ವ್ಯವಸ್ಥೆ ಮಾಡಿಕೊಂಡು ಹಳೆ ದೇವಸ್ಥಾನದ ಕಟ್ಟಡವನ್ನು ತೆಗೆದು ಗರ್ಭಗುಡಿಗೆ ಬೇಕಾದಂತಹ ಅಡಿಪಾಯವನ್ನು ಕೂಡ ತೆಗೆದು ಅದಕ್ಕೆ ಬೇಕಾದಂತಹ ಕಲ್ಲುಗಳನ್ನು ಕೂಡ ಇಳಿಸಿ ಬೇಕಾದ ವ್ಯವಸ್ಥೆಗಳನ್ನು ಮಾಡಿ ಯಾರ ನೆರೆಕರೆಯಲ್ಲಿ ಈ ದೇವಸ್ಥಾನ ಉಂಟೋ ಅವರು ಬಾಯ್ದೆರೆಯಲ್ಲಿ ಕೊಟ್ಟಂತಹ ದೇವಸ್ಥಾನದ ಎದುರು ಭಾಗ ದೇವಸ್ಥಾನಕ್ಕೆ ಅಂತೇಳಿ ಬಿಟ್ಟುಕೊಟ್ಟದ್ದನ್ನ ಅದನ್ನು ಗಡಿಗುರುತು ಮಾಡಿ ಅದರನ್ನು ಅಡಿಕೆ ಮರಗಳನ್ನೆಲ್ಲ ಕಡಿದು ಆ ದೇವಸ್ಥಾನವನ್ನು ತಟ್ಟು ಆ ಜಾಗವನ್ನು ತಟ್ಟು ಮಾಡಿ ನಂತರ ದೇವಸ್ಥಾನಕ್ಕೆ ಬರುವಂತಹ ಮಾರ್ಗದ ವ್ಯವಸ್ಥೆಯನ್ನು ಕೂಡ ಮಾಡಿಕೊಂಡು ಬಂದದ್ದು ನನ್ನ ನೇತೃತ್ವದಲ್ಲಿ ಸ್ನೇಹಿತರೆ. ಅದರ ನಂತರದ ದಿವಸಗಳಲ್ಲಿ ಸಹಕಾರ ಸಿಕ್ಕದೇ ಇರುವಾಗ ನಾನು ನನ್ನ ಮನೆಯ ಕೊಟ್ಟಿಗೆ ಕಟ್ಟುವುದಾ? ಅಲ್ಲಲ್ಲ. ಒಂದು ಗ್ರಾಮಕ್ಕೆ ಬೇಕಾದಂತಹ ದೇವಸ್ಥಾನವನ್ನು ನಿರ್ಮಿಸ್ತಾ ಇರುವ ಸಂದರ್ಭದಲ್ಲಿ ಎಲ್ಲರ ಸಹಕಾರ ಇಲ್ಲ ಇದ್ರೆ ನಾವು ಹೇಗೆ ಮುಂದುವರಿಲಿಕ್ಕೆ ಸಾಧ್ಯ? ಒಬ್ಬನಿಂದ ಸಾಧ್ಯವಾ? ಖಂಡಿತವಾಗ್ಲೂ ಸಾಧ್ಯ ಇಲ್ಲ. ಒಂದು ನಾನು ಕೇಳ್ತಾ ಇರುವುದೇನಂತ ಹೇಳಿದ್ರೆ, ಹಾಗಾದ್ರೆ ನಾನು ದೈವದ ಹತ್ರ ಆ ರೀತಿ ಮಾತಾಡಲಿಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ಒಂದೇ ಒಂದು ವಿಷಯದಲ್ಲಿ ಏನು ಅಂತ ಹೇಳಿದ್ರೆ, ಶಂಕರನಾರಾಯಣ ದೇವರಿಗೆ ಇವತ್ತಿನ ದಿವಸ ಇವತ್ತಿನ ದಿವಸ ಆರತಿ ಇಲ್ಲ, ಅರ್ಚನೆ ಇಲ್ಲ, ಪೂಜೆ ಇಲ್ಲ, ಅಭಿಷೇಕ ಇಲ್ಲ, ಅಲಂಕಾರ ಇಲ್ಲ, ವಾರ್ಷಿಕ ಉತ್ಸವ ಇಲ್ಲ, ಏನು ಇಲ್ಲ. ಉಪವಾಸದಿಂದ ಇರುವಂತಹ ಆ ಶಂಕರನಾರಾಯಣ ಈ ರೀತಿಯಲ್ಲಿ ಈ ಸ್ಥಿತಿಯಲ್ಲಿ ಇರುವಾಗ, ದೇವರು ಈ ಸ್ಥಿತಿಯಲ್ಲಿ ಇರುವಾಗ ಎಲ್ಲ ಈ ಊರಿನ ಭೂತಗಳಿಗೆ ಸಮಯ ಸಮಯ ಕೋಲ ನೇಮಗಳು ತಂಬಿಲ ಅಗೆಲು ಸಿಗ್ತದೆ ಅಂತೇಳಿ. ಆದ್ರೆ ಭೂತ ಅಥವಾ ದೈವ ಅಥವಾ ದೈವದ ಯಜಮಾನ ಅಥವಾ ಯಾರೇ ಆಗಿರಲಿ ಅವರಿಗೂ ಕೂಡ ಒಂದು ಸಾಮಾಜಿಕ ಬದ್ಧತೆ ಇಲ್ವೋ ಸಾಮಾಜಿಕ ಬದ್ಧತೆ ಇಲ್ವೋ? ನನ್ನ ಕೇ ನಾನು ಕೇಳಿದ ಪ್ರಶ್ನೆಯ ಹಿಂದಿನ ಉದ್ದೇಶ ಏನಿತ್ತು ಅಂತ ಹೇಳಿದ್ರೆ, ನಾನು ದೈವದ ಹತ್ರ ಕೇಳ್ತಿದ್ದೆ, ದೇವರಿಗೆ ನಿನ್ನ ದೇವರಿಗೆ ಇಲ್ಲದ್ದು ನಿನಗೆ ಸಲ್ಲುತ್ತಾ ಇರು ಇರ್ತ ಸಲ್ಲಿ ಸಲ್ಲುತ್ತಾ ಉಂಟು ಅಂತೇಳಿ ಆಗುವಾಗ ಯಾಕೆ ಕೊರತಿ ನೀನದನ್ನು ಬೇಡ ಅಂತ ಹೇಳಬಾರದು? ನನ್ನ ಉಳ್ಳಾಯಿಗೆ ನನ್ನ ದೇವರಿಗೆ ಸಿಕ್ಕದ್ದು ನನಗೂ ಕೂಡ ಬೇಡ ಅಂತ ಹೇಳುವಂತ ಅಲ್ಲಿ ದೇವರ ಶಂಕರನಾರಾಯಣ ದೇವಸ್ಥಾನ ಜೀರ್ಣೋದ್ಧಾರ ಆಗಿ ಅಲ್ಲಿ ವ್ಯವಸ್ಥೆಗಳು ಸರಿಯಾಗುವಲ್ಲಿವರೆಗೆ ನನಗೆ ಕೋಲ ಬೇಡ ಅಂತ ಹೇಳುವಂತ ರೀತಿಯಲ್ಲಿ ದೈವ ನುಡಿ ಕೊಡ್ತಿದ್ರೆ, ಇವತ್ತು ಬ್ರಾಹ್ಮಣೇತರರು, ನನಗೆ ಹೇಳ್ತಾ ಇದ್ದೇನೆ ಕೇಳಿ, ದೈವದ ವ್ಯವಸ್ಥೆಯಡಿಯಲ್ಲಿರುವಂತಹ ಬ್ರಾಹ್ಮಣೇತರರು ಇವತ್ತು ಎದ್ದುಕೊಳ್ಳುವಂತಹ ಒಂದು ವ್ಯವಸ್ಥೆ, ಎಚ್ಚೆತ್ತುಕೊಳ್ಳುವಂತಹ, ಅವರ ಕಣ್ಣು ತೆರೆಯುವಂತಹ ವ್ಯವಸ್ಥೆ ಆಗುತ್ತಿತ್ತು. ಆಗ ಏನಾಗುತ್ತಿತ್ತು ಗೊತ್ತಾ? ನಿಮ್ಮ ಇದೇ ಇದೇ ದೈವದ ಎದುರು ಬೈರಾಸ್ ಹಾಕಿಕೊಂಡು ಶಾಲಾಕಿಕೊಂಡು ನಿಂತುಕೊಂಡಿರುವಂತಹ ನಿಲ್ಲುವ ಒಂದು ನಿಲ್ಲುವಂತಹ ಆ ಗಣ್ಯರೇನಿದ್ದಾರೆ ಅವರ ಕಾಲ ಕೆಳಗೆ ಮಾಲೆ ಪಟಾಕಿ ಹುಟ್ಟುತ್ತಿತ್ತು. ಇದು ಸಾಮಾಜಿಕ ಕ್ರಾಂತಿ ಅಂತ ಹೇಳಿದ್ರೆ, ಸಾಮಾಜಿಕ ಸುಧಾರಣೆ ಅಂತ ಹೇಳಿದ್ರೆ, ನಮ್ಮ ಹಿಂದೂ ಧರ್ಮದ ಅಸ್ಮಿತೆಯ ಕೇಂದ್ರವಾದಂತಹ, ಶಕ್ತಿ ಕೇಂದ್ರವಾದಂತಹ ದೈವಸ್ಥಾನ ಇರ್ಬೋದು, ದೇವಸ್ಥಾನ ಇರ್ಬೋದು, ಭಜನಾ ಮಂದಿರಗಳಾಗಿರ್ಬೋದು, ಯಾವುದೇ ಆಗಿರ್ಬೋದು, ಇದರ ಉದ್ಧಾರಕ್ಕೆ ಇದರ ಉದ್ಧಾರಕ್ಕೆ ದೈವನುಡಿ, ದೇವನುಡಿ, ಅರ್ಚಕರಾಗಿರ್ಬೋದು, ಧರ್ಮದರ್ಶಿಗಳಾಗಿರ್ಬೋದು, ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷರುಗಳಾಗಿರ್ಬೋದು, ಸದಸ್ಯರುಗಳಾಗಿರ್ಬೋದು, ಗ್ರಾಮದ ಮುಖ್ಯಸ್ಥರಾಗಿರ್ಬೋದು, ದೈವನರ್ತಕರಾಗಿರ್ಬೋದು, ದೈವದ ಯಜಮಾನನಾಗಿರ್ಬೋದು, ಸಮಾಜದ ಸುಧಾರಣೆಗೋಸ್ಕರ, ಎಲ್ಲ ಸಮಾಜ ಕಲ್ಯಾಣಕ್ಕೋಸ್ಕರ, ಒಂದು ಗ್ರಾಮದ ಶ್ರೇಯೋಭಿವೃದ್ಧಿಗೋಸ್ಕರ ಒಂದು ದೇವಸ್ಥಾನ ಆಗಬೇಕು ಅಂತ ಹೇಳುವಂತ ಒಂದು ವ್ಯವಸ್ಥೆಯ ಅಡಿಯಲ್ಲಿ ನಮ್ಮ ದೈವ ಅಥವಾ ದೇವರ ನುಡಿ ನಡೆ ವ್ಯವಸ್ಥೆ ನಡ ನಡೆಯಲ್ಲಿ ಮತ್ತು ನಡಾವಳಿಯಲ್ಲಿ ಇದು ಪ್ರಕಟ ಆಗಬೇಕು ಅಂತ ಹೇಳುವಂತ ಒಂದು ಉದ್ದೇಶದಲ್ಲಿ ನಾನು ಆ ರೀತಿ ಕೇಳಿದ್ದು. ಆದರೆ ನನಗೆ ಅದಕ್ಕೆ ಸ್ಪಷ್ಟವಾದಂತಹ ಉತ್ತರ ಸಿಕ್ಕದ ಕಾರಣ ನನ್ನ ಧ್ವನಿ ಎತ್ತರ ಆಗಿರ್ಬೋದು, ಜೋರಾಗಿರ್ಬೋದು ಸ್ನೇಹಿತರೆ. ಇದರಲ್ಲಿ ಯಾವ ಏನು ಉದ್ದಟತನವೋ, ದೈವಕ್ಕೆ ಅಪಚಾರ ಮಾಡಿದಂಥದ್ದು ಏನಿಲ್ಲ. ಲಾಸ್ಟ್ ಲಾಸ್ಟಿಗೆ ದೈವ ಹೇಳಿದ ಮಾತು ನನಗೆ ತುಂಬಾ ಬೇಸರ ಆಯ್ತು. ದೇವಸ್ಥಾನ ಉಂಟಾ ಅಂತ ಕೇಳಿದ ಉಂಡು ನಾಂಡ ಉಂಡು ನಾಂಡ ಅಂತ ಕೇಳುವಂತ ಮಾತು ಲಾಸ್ಟಿಗೆ ರಾಮ ವನವಾಸಕ್ಕೆ ಹೋಗಿದ್ದಾನೆ, ರಾಮ ವನವಾಸಕ್ಕೆ ಹೋಗಿದ್ದಾನೆ ಅಂತ ಹೇಳುವಂತ ರೀತಿಯಲ್ಲಿ ಮಾತು ಬಂತು. ಸ್ನೇಹಿತರೆ, ನಾನು ಕೇಳಿದ ಪ್ರಶ್ನೆ ಶಂಕರನಾರಾಯಣ ದೇವಸ್ಥಾನ ಉಂಟೋ ಇಲ್ವೋ ಅಂತ ಕೇಳಿದ್ದಕ್ಕೆ ಅಮ್ಮನ ಸ್ಥಾನದಲ್ಲಿ ನಿಂತು ಮಗ ಕೇಳಿದ್ದಕ್ಕೆ ಉತ್ತರ ಕೊಡ್ಲಿಕ್ಕೆ ಆಗ್ಲಿಲ್ಲ, ಬೇರೆ ರೀತಿಯಲ್ಲಿ ಉತ್ತರ ಕೊಡ್ತಾ ಇದ್ದಾರೆ ಅಂತೇಳಿ. ಆದ್ರೆ ದೈವ ನರ್ತಕ ಮಾತಾಡಿದ್ದೋ ಅಥವಾ ದೈವ ಮಾತಾಡಿದ್ದೋ ಅಂತ ಹೇಳುವುದರಲ್ಲಿ ನನಗೆ ಸಂಶಯ ಉಂಟು ಸ್ನೇಹಿತರೆ. ಇಷ್ಟೇ. ನಾನು ದೈವಕ್ಕೆ ನಾನು ಇದೇನು ಮಾಡಿದ್ದೆ ಗೊತ್ತುಂಟಾ? ಹಾಗೆ ಎಲ್ಲರೂ ನನ್ನನ್ನು ಕರ್ ನನ್ನ ಆತ್ಮೀಯರೆಲ್ಲರೂ ಕಳೆದು ಕರೆದು ಹೇಳಿದರು, ದೈವ <clears throat> ನೀವು ಕೋಪದಲ್ಲಿ ಮಾತಾಡಿದ್ದಕ್ಕೆ ಏನೋ ಹೆಚ್ಚು ಕಡಿಮೆ ಆಗಿರ್ಬೋದು, ನೀವು ಒಂದು ತಪ್ಪು ಕಾಣಿಕೆ ಹಾಕಿಬೇಡಿ ಅಂತ ಹೇಳಿದರು. ಮರು ದಿವಸ ನಾನು ಹೋಗಿ ಸಾಯಂಕಾಲ ಹೋಗಿ ಒಂದು ಮುಷ್ಟಿ ನಾಣ್ಯ ತೆಗೆದು ಕೊರತಿಕಟ್ಟೆಯ ಮೇಲಿಟ್ಟು, ಗೊತ್ತಿದ್ದೋ ಗೊತ್ತಿಲ್ಲದೆಯೋ ನಾನು ದೊಡ್ಡ ಸ್ವರದಿಂದ ನಾನೆಲ್ಲರೂ ಮಾತಾಡಿದ್ರಲ್ಲಿ ಮಾತಾಡಿದ್ದಲ್ಲಿ ನಿನ್ನ ಮನಸ್ಸಿಗೆ ಕಷ್ಟವಾಗಿದ್ದಲ್ಲಿ ದಯವಿಟ್ಟು ನನ್ನನ್ನು ಕ್ಷಮಿಸು ಅಂತೇಳಿ ನಾನು ಅಡ್ಡ ಬಿದ್ದು ಬಂದಿದ್ದೇನೆ. ಅದರಲ್ಲಿ ಯಾವ ಹಿಂಜರಿಕೆಯೂ ನನಗಿಲ್ಲ. ಯಾಕಂತ ಹೇಳಿದ್ರೆ ದೇವರ ಹತ್ರ, ದೈವದ ಹತ್ರ ನನ್ನ ಸ್ವಂತ ವಿಷಯವನ್ನು ಕೇಳಿದರೆ ಮಾತ್ರ ನಾನು ಹೆದರಬೇಕಷ್ಟೇ ಹೊರತು ನಾನು ಗ್ರಾಮಕ್ಕೆ ಬೇಕಾದಂತಹ ವಿಷಯವನ್ನು ಕೇಳಿದ್ದರಲ್ಲಿ ನನಗೆ ಯಾವುದೇ ರೀತಿಯಾದಂತಹ ಹೆದರಿಕೆಯೂ ಇಲ್ಲ, ಪಶ್ಚಾತ್ತಾಪವೂ ಇಲ್ಲ. ನಾನು ಮಾತಾಡುವ ರೀತಿಯೇ ಅದು, ನಾನು ಮಾತಾಡುವುದೇ ಹೀಗೆ. ಎಲ್ಲರೂ ಹೇಳ್ತಾರೆ ಆರ್ನ ಆರ್ನ ಸೌಂಡು ಪಂಡ ಸಬು ಫಾರ್ the sound ಅಂತ ಹೇಳ್ತಾರೆ. <laughs> ಅಂತ ಅಂತ ಸ್ವರಕ್ಕೆ ಆರೋಗ್ಯ ಇನ್ನೂ ನನಗೆ ಕೊಡ್ಲಿ ಅಂತೇಳಿ ಆ ಕೊರತೆ ಹತ್ರ ಕೂಡ, ಶಂಕರನಾರಾಯಣ ದೇವರ ಹತ್ರ ಕೂಡ ನಾನು ಪ್ರಾರ್ಥನೆ ಮಾಡಿಕೊಳ್ತಾ ಇದ್ದೇನೆ. ನೋಡಿ, ನಮ್ಮ ಹಿಂದುತ್ವ ಅಂತ ಹೇಳುವಂಥದ್ದು ಎಷ್ಟು ಹದಗೆಟ್ಟು ಹೋಗಿದೆ ಅಂತ ಹೇಳಿದ್ರೆ ಕೇವಲ ರಾಜಕೀಯ ಸ್ಥಾನಮಾನ ಮತ್ತು ಸ್ವಜನ ಪಕ್ಷಪಾತದ ಒಳಗೆ ರಾಜಕೀಯ ಲಾಭವನ್ನು ಪಡ್ಕೊಳ್ಳಲಿಕ್ಕೋಸ್ಕರ ಕೇಸರಿ ಶಾಲಾಕಿಕೊಂಡು ಗುಂಪುಗೂಡುವಂತಹ ಒಂದು ವಿಚಿತ್ರ ಪರಿಸ್ಥಿತಿ ಬಂದೊದಗಿದೆ. ನೀವು ಆಲೋಚನೆ ಮಾಡಿ ಸ್ನೇಹಿತರೆ, ನಮ್ಮ ಗ್ರಾಮದಲ್ಲಿ ಓಕೆ ಬಿಡುವ, ಒಂದು ಒಂದು ದೇವಸ್ಥಾನ ಅಲ್ವಾ, ನಾವು ಅದನ್ನು ಅಭಿವೃದ್ಧಿ ಮಾಡುವುದು ಬೇಡ, ಬಿಟ್ಟು ಬಿಡುವ. ಹಾಗಾದ್ರೆ ನಮಗೆ ಬೇರೆ ನಾಲ್ಕು ದೇವಸ್ಥಾನ ಉಂಟಾ? ಇಲ್ಲ. ಯಕಶ್ಚಿತ್ ಒಂದು ದೇವಸ್ಥಾನ ಕೂಡ ಕಲ್ಮಡ್ಕ ಗ್ರಾಮದಲ್ಲಿ ಇಲ್ಲ, ಅಜೀರ್ಣಾವಸ್ಥೆಯಲ್ಲಿ ಉಂಟು. ಉದ್ಧಾರ ಮಾಡಲಿಕ್ಕೆ ಹೊರಟವರಿಗೆ ಕೂಡ ಸಹಕಾರ ಸಿಗ್ತಾ ಇಲ್ಲ. ಏನು ಮಾಡ್ಲಿ ಹೇಳಿ? ಅದೇ ನಮ್ಮ ಪಕ್ಕದ ಬಳ್ಪ ಗ್ರಾಮದಲ್ಲಿ ಸ್ನೇಹಿತರೆ, ಮಾನ್ಯ ಮಾಜಿ ಸಂಸದ ಸಂಸದರಾದಂತಹ ನಳಿನ್ ಕುಮಾರ್ ಕಟೀಲ್ರವರ ದತ್ತು ಗ್ರಾಮದಲ್ಲಿ ಒಂಬತ್ತು ದೇವಸ್ಥಾನ ಜೀರ್ಣೋದ್ಧಾರ ಆಗಿದೆ ಕಳೆದ ಸರಿಸುಮಾರು ಐದು ಆರು ವರ್ಷಗಳಲ್ಲಿ, ಆರು ಏಳು ವರ್ಷಗಳಲ್ಲಿ ಒಂಬತ್ತು ದೇವಸ್ಥಾನಗಳು ಜೀರ್ಣೋದ್ಧಾರ ಆಗಿದೆ ಅಂತ ಹೇಳಿದ್ರೆ ನಮ್ಮ ನಮ್ಮಲ್ಲಿ ಇರುವಂತಹ ಇಚ್ಛಾಶಕ್ತಿಯ ಕೊರತೆಯೇ ಅಲ್ವಾ?
ಗ್ರಾಮದ ದೇವಸ್ಥಾನ ಗ್ರಾಮ ದೇವರು ಇಲ್ಲದೆ ಗ್ರಾಮ ದೈವಕ್ಕೆ ಕೋಲ ನೇಮ ಸಿಗ್ತಾ ಉಂಟು, ಅಗೆಲು ತಂಬಿಲ ಸಿಗ್ತಾ ಉಂಟು, ಅಥವಾ ಗ್ರಾಮದಲ್ಲಿರುವ ಇತರ ದೈವ ಭೂತಗಳಿಗೆ ಸಿಗ್ತಾ ಉಂಟು ಅಂತೇಳಿ ಆದ್ರೆ ದೇವರಿಗೆ ದೇವಸ್ಥಾನ ಕಟ್ಟಿಸ್ಲಿಕ್ಕೆ ಕಾಲ ಕೂಡಿ ಬರಲಿಲ್ಲ. ಹಾಗಾದ್ರೆ ಬೇಲಿ ಬದಿಯಲ್ಲಿದ್ದ ಕೊರತೆಯನ್ನು ವಾಪಸ್ಸು ರೋಡ್ ಮಾರ್ಜಿನ್ ನಲ್ಲಿ ತಂದು ಇಟ್ಟು ಅಲ್ಲಿ ಕಟ್ಟೆ ಕಟ್ಟಿ ಅಲ್ಲಿ ನೇಮ ಕೋಲಗಳನ್ನು ಮಾಡುವಂತಹ, ಅವರಿಗೆ ದೈವಕ್ಕೆ ಕೊಡುವಂತಹ ಸೇವೆಗಳನ್ನು ಕೊಡ್ತಾ ಇರುವಂತಹ ಸಂದರ್ಭದಲ್ಲಿ ಹಾಗಾದ್ರೆ ಇದಕ್ಕೆ ಕಾಲ ಕೂಡಿ ಬಂದದ್ದು ಹೇಗೆ ಅಂತ ನಾನು ಕೇಳುವಂತಹ ಪ್ರಶ್ನೆ. ಈಗ ಎಲ್ಲವೂ ವ್ಯವಸ್ಥೆ ವ್ಯಾವಹಾರಿಕವಾಗಿ ಹೋಗ್ತಾ ಉಂಟು. ನಾನೊಂದು ಮಾತು ಹೇಳಿದ್ದೇನೆ ಸ್ನೇಹಿತರೆ, ಇದನ್ನು ಯಾರು ಕೂಡ ಅರ್ಥ ಮಾಡಿಕೊಂಡಿದ್ದಾರೆ ಇಲ್ವೋ ಅಂತ ನನಗೆ ಗೊತ್ತಿಲ್ಲ. ದೇವಸ್ಥಾನ ಶಂಕ ಕಲ್ಮಡ್ಕ ಗ್ರಾಮದ ಶ್ರೀ ಶಂಕರನಾರಾಯಣ ದೇವಸ್ಥಾನ ಜೀರ್ಣೋದ್ಧಾರ ಜೀರ್ಣೋದ್ಧಾರದ ಪ್ರಯುಕ್ತ ಒಂದು ಕಲ್ಲಿನ ಕೆಲಸ ಅಲ್ಲಿ ಶುರುವಾಯಿತು ಅಂತೇಳಿ ಆದರೂ ಕೂಡ ಅದು ಕೊರತಿ ಹೇಳಿದ ಮಾತಿನ ಮೂಲಕ ಬ್ರಾಹ್ಮಣೇತರರು ಅಥವಾ ಗ್ರಾಮಸ್ಥರು ಇಲ್ಲಿ ಹೇಳಿ ಸೇರಿದವರು ದೈವದ ಭಕ್ತರು ಯಾರಿದ್ದಾರೆ ಅವರು ಯಾರು ಇದಕ್ಕೆ ಎಚ್ಚೆತ್ತುಕೊಂಡು ಎಂಕ್ಲನ ಪತ್ತು ರೂಪಾಯಿ ಇಪ್ಪಡನ್ನೇರಿ, ಎಂಕ್ಲ ನೂರು ರೂಪಾಯಿ ಇಪ್ಪಡ ಜನ ಎಂಕ್ಲ ಬೆಂದದ ಕೊರ್ಪ ಶ್ರಮದಾನ ಮಾನ್ಪು ಅಂತೇಳಿ ಬಂದರು ಕೂಡ ನಾನು ಕೊರತಿ ಹತ್ರ ಹೇಳಿದ ಮಾತದುವೆ, ನಿನಗೇನು ಬೇಕು ಬೆಳ್ಳಿಯ ಮೈಪು ಸೂಡಿ ಬೋಡ ಯಾನ್ ಕೊರ್ಪೆ, ಅವೇ ಕೋಲ ಬೋಡ ನೀಕೆಂಚಿನ ಬೋಡು ಯಾನ್ ಕೊರ್ಪೆ. ಇದು ನಾನು ಹೇಳಿದ ಮಾತು. ಆ ಹೇಳಿಕೆಗೆ ನಾನು ಇವತ್ತಿಗೂ ಬದ್ಧ. ನಾನು ಕೊಡ್ತೇನೆ ಅಂತ ಹೇಳಿದ್ರೆ ಕೊಡ್ತೇನೆ. ಆದ್ರೆ ನನಗೇನಾಗಬೇಕಾದ್ದು, ನಾನು ಅಡ್ವಾನ್ಸ್ ಕೊಟ್ಟು ನಾನು ಮಾಡಿಸುವಂತ ವ್ಯವಸ್ಥೆ ಇಲ್ಲ. ನನ್ನ ದೇವರ ಕೆಲಸ ಅಲ್ಲಿ ಶುರುವಾಗಬೇಕು. ನನ್ನ ದೇವರ ಕೆಲಸ ಶುರುವಾಯಿತು ಅಂತೇಳಿ ಆದ್ರೆ ಇಲ್ಲಿ ದೈವದ ಕೆಲಸ ಆಗುತ್ತದೆ. ನನ್ನ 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 ನಾನೇನು ಕೊಡ್ತೇನೆ ಅಂತ ಹೇಳಿದ್ದೇನೆ ಅದನ್ನು ನಾನು ಕೊಡ್ಲಿಕ್ಕೆ ನಾನು ಬದ್ಧ ಇದ್ದೇನೆ ಸ್ನೇಹಿತರೆ. ಇದು ಮಾತ್ರ ಶತಸಿದ್ಧ. ಒಂದು ವಿಷಯ ಮಾತ್ರ ನೆನಪಿಟ್ಟುಕೊಳ್ಳಿ ಸ್ನೇಹಿತರೆ, ಈ ದೈವ ದೈವಸ್ಥಾನ ಇರ್ಬೋದು, ದೇವಸ್ಥಾನ ಇರ್ಬೋದು, ಇದೆಲ್ಲ ಸಾಮಾಜಿಕದಲ್ಲಿ ಸಮಾಜದಲ್ಲಿ ಹಿಂದೂ ಧರ್ಮದ ಅಸ್ಮಿತೆಯ ಶಕ್ತಿ ಕೇಂದ್ರಗಳಾಗಿರ್ತದೆ. ಆದ್ರಿಂದ ಸಮಾಜದ ಸುಧಾರಣೆ, ಗ್ರಾಮದ ಸುಧಾರಣೆಗೆ ಈ ಶಕ್ತಿ ಕೇಂದ್ರದ ನೇತೃತ್ವ ವಹಿಸಿರುವಂಥವರು ಮತ್ತು ಆಚರಣೆಯಲ್ಲಿರುವಂಥವರು, ಆಚರಿಸುವಂಥವರು, ಅವರಿಗಿರುವಂತಹ ಜವಾಬ್ದಾರಿ ಬಹಳ ಎತ್ತರದಲ್ಲಿರುವಂತಹದ್ದು. ನೀವು ಆಲೋಚನೆ ಮಾಡಿ, ನಮ್ಮ ಹಿಂದೂ ಧರ್ಮದ ಸಂಸ್ಕಾರ, ಸಂಪ್ರದಾಯ, ಆಚಾರ ವಿಚಾರಗಳು ಸರಿಯಾದ ರೀತಿಯಲ್ಲಿ ಆಚರಿಸಲ್ಪಡ್ತಿದ್ರೆ, ಅಥವಾ ನಾವೀಗ ತಂಬಿಲ ಕೊಡ್ತೇವೆ, ಇಲ್ಲದ್ರೆ ಭೂತಕ್ಕೆ ದೈವಕ್ಕೆ ಕೋಪ ಕೋಪ ಬರ್ತದೆ, ಹರಿಕೆ ತೀರಿಸಿದ್ರೆ ದೇವರಿಗೆ ಕೋಪ ಬರ್ತದೆ ಅಂತ ಹೇಳುವ ಸಂದರ್ಭದಲ್ಲಿ, ಹಾಗಾದ್ರೆ ದೈವಕ್ಕೂ ದೇವರಿಗೂ, ದೇವರನ್ನು ಅರ್ಚನೆ ಮಾಡುವ ಅರ್ಚಕರಿಗೂ, ತಂತ್ರಿಗಳಿಗೂ, ದೈವಜ್ಞರಿಗೂ ಅಥವಾ ಮುಕ್ತೇಶ್ವರರಿಗೂ, ದೈವದ ಯಜಮಾನರಿಗೂ ಕೂಡ ಹಾಗಾದ್ರೆ ಸಮಾಜವನ್ನು ಉದ್ಧಾರ ಮಾಡುವಂತ ಗ್ರಾಮಕ್ಕೆ ಬೇಕಾದಂತಹ ಧಾರ್ಮಿಕ ವ್ಯವಸ್ಥೆಯ ಒಳಗೆ ಹಾಗಾದ್ರೆ ಇವರಿಗೂ ಕೂಡ ಜವಾಬ್ದಾರಿ ಇಲ್ವೇ? ಈ ಜವಾಬ್ದಾರಿಯನ್ನ ಬೊಟ್ಟು ಮಾಡಿ ತೋರಿಸಲಿಕ್ಕೆ ಅವತ್ತು ನಾನು ಆ ಮಾತಾಡಿದ ರೀತಿ ಸ್ನೇಹಿತರೆ. ಅಲ್ಲದೆ ಇದರಲ್ಲಿ ಯಾವ ಸ್ವಾರ್ಥ ಉದ್ದೇಶವೂ ಇಲ್ಲ, ಯಾವುದೇ ಸ್ವಾರ್ಥ ಉದ್ದೇಶವೂ ಇಲ್ಲ ಸ್ನೇಹಿತರೆ. ನೀವೊಂದು ಆಲೋಚನೆ ಮಾಡಿ, ಒಂದು ಗುಂಪು, ಒಂದು ಪಕ್ಷ, ಮಾತೃಪಕ್ಷ ಅಂತೇಳಿ ನಾವು ಹೇಳ್ತೇವೆ ಭಾರತೀಯ ಜನತಾ ಪಾರ್ಟಿ ಸಹಕಾರಿ ಭಾರತೀಯ ವ್ಯವಸ್ಥೆಯ ಒಳಗೆ ನಮ್ಮ ಕಲ್ಮಡ್ಕ ಗ್ರಾಮದ ಒಂದು ಸೊಸೈಟಿಯ ಆಡಳಿತವನ್ನು ಪಡ್ಕೊಳ್ಬೇಕು, ಹಸ್ತಾಂತರ ಮಾಡಿಕೊಳ್ಳಬೇಕು, ನಮಗೆ ಸಿಗಬೇಕು ಅಂತ ಹೇಳೋ ದೃಷ್ಟಿಯಲ್ಲಿ ಕೇಸರಿ ಶಾಲ ಹಾಕಿಕೊಂಡು ಸಹಕಾರಿ ಭಾರತೀಯ ವ್ಯವಸ್ಥೆಯ ಒಳಗೆ ಅದರ ಅಡಿಯಲ್ಲಿ ಒಂದಾಗುತ್ತಾರೆ ಅಂತೇಳಿ. ಆದರೆ ಒಬ್ಬ ವ್ಯಕ್ತಿಯನ್ನು ಕೆಳಗಿಳಿಸ್ಲಿಕ್ಕೋ ಅಥವಾ ರಾಜಕೀಯ ಲಾಭಕ್ಕೋಸ್ಕರವೋ ಒಂದು ಸೊಸೈಟಿಯ ಸಹಕಾರಿ ಸಂಘದ ಚುನಾವಣೆಯಲ್ಲಿ ಭಾಗವಹಿಸಲಿಕ್ಕೆ ಇವರು ಉತ್ಸುಕರ ಉತ್ಸುಕರಾಗುತ್ತಾರೆ ಅಂತೇಳಿ ಆದ್ರೆ ಇದೇ ಹಾಗಾದ್ರೆ ಕೇಸರಿ ಶಾಲೆ ಶಾಲಿನ ಬೆಲೆ ಎಂತದು? ಅದಾದರೆ ಬರೇ ಬೈರಾಸ, ಅದು ಬೈರಾಸ ಅಲ್ಲಲ್ಲ, ಅದೇ ಕೂಡಂತ ಪ್ರಾಮುಖ್ಯತೆ ಅಲ್ವಾ? ಆ ಪ್ರಾಮುಖ್ಯವನ್ನು ಪ್ರಾಮುಖ್ಯತೆಯನ್ನ ರಾಜಕೀಯದ ವಿಷಲೇಪನವನ್ನು ಮಾಡಿ ಅದನ್ನು ಬೈರಾಸು ಮಾಡಿದಂತಹ ಒಂದು ವಿಚಿತ್ರ ಪ್ರಸಂಗ ಸದ್ಯ ನಮ್ಮ ಈ ಕಳೆದ ಕೆಲವೇ ದಿನಗಳ ಹಿಂದೆ ನಮ್ಮ ಕಲ್ಮಡ್ಗ ಗ್ರಾಮದಲ್ಲೂ ಕೂಡ ನಡೆಯಿತು. ಹಾಲಿ ಅಧ್ಯಕ್ಷರಾಗಿದ್ದ ಇದ್ದಂಥವರನ್ನ ಕಾ ಶತಾಯಗತಾಯ ಕೆಳಗಿಳಿಸಬೇಕು ಅಂತ ಹೇಳುವ ದೃಷ್ಟಿಯಲ್ಲಿ ಪಕ್ಷದ ಅಡಿಯಲ್ಲಿರುವಂತಹ ಸಹಕಾರಿ ಭಾರತಿ ಕೇಸರಿ ಶಾಲು ಹಾಕಿಕೊಂಡು ಬಂದು ಗುಂಪು ಸೇರಿ ಗ್ರಾಮಸ್ಥರಲ್ಲಿರುವಂತಹ ಉನ್ನತ ವರ್ಗದವರೆಲ್ಲ ಒಟ್ಟಾಗಿ ಒಂದು ಒಂದು ಗ್ರೂಪ್ ಮಾಡಿ ಆ ಗ್ರೂಪಿನ ಅಡಿಯಲ್ಲಿ ಚುನಾವಣೆಗೆ ನಿಂತರು. ಕೇವಲ ಎರಡು ಸೀಟು ಪಡ್ಕೊಂಡಿತ್ತು, ಬಾಕಿ ಹತ್ತು ಸೀಟುಗಳನ್ನ ಹಾಲಿ ಅಧ್ಯಕ್ಷರು ಇದ್ದಂತ ಅಧ್ಯಕ್ಷ ಅಧ್ಯಕ್ಷರು ಅವರ ಸಹಕಾರಿ ವರ್ಗ ಪಡ್ಕೊಂಡು ಆಡಳಿತ ಆ ಆಡಳಿತ ಮಂಡಳಿಗೆ ಪುನರಾಯ್ಕೆ ಆಯಿತು. ಇದರಲ್ಲಿ ಮೂಗು ಕತ್ತರಿಸುವುದದ್ದು ಯಾರದ್ದು? ಇಲ್ಲಿ ರಾಜಕೀಯ ಲಾಭಕ್ಕೆ ಮತ್ತು ಅಧಿಕಾರದ ಹಕ್ಕೋಸ್ಕರ ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು ಅಂತ ಹೇಳಿಕೊಂಡು ಹಿಂದುತ್ವವನ್ನು ಎಳೆದುಕೊಂಡು ಎಳೆದು ತಂದು ಗ್ರಾಮಕ್ಕೆ ದೇವಸ್ಥಾನ ಆಗಬೇಕು ಅಂತ ಹೇಳಿ ಆಗುವಾಗ ಇವರದ್ದು ಯಾ ಇವ್ರು ಯಾರು ಕಚ್ಚೆ ಕಟ್ಟುವುದಿಲ್ಲ, ಇವ್ರು ಯಾರು ಕೇಸರಿ ಶಾಲು ಹಾಕುವುದಿಲ್ಲ. ಆಗ ಅವರಿಗೆ ಕೇಸರಿ ಶಾಲು ಬೈರಾಸ ಆಗ್ತದೆ. ರಾಜಕೀಯ ಲಾಭಕ್ಕೆ ಯೂಸ್ ಮಾಡಿಕೊಳ್ಳುವಾಗ, ಉಪಯೋಗಿಸಿಕೊಳ್ಳುವಾಗ ಅದು ಕೇಸರಿ ಶಾಲ ಆಗ್ತದೆ. ಎಂಥ ವಿತಂಡ ಅಲ್ವಾ, ಎಂಥ ವಿಚಿತ್ರ ಅಲ್ವಾ ಸ್ನೇಹಿತರೆ. ನೋಡಿ, ಇದು ಈ ವ್ಯವಸ್ಥೆಯ ಒಳಗೆ ನನ್ನ ಹೆಸರಿನಲ್ಲಿ ವೈರಲ್ ಆಗ್ತಾ ಇರುವಂತಹ ವಿಡಿಯೋಕ್ಕೆ ವಿಡಿಯೋ ಏನಿದೆ ಅಥವಾ ಮತ್ತು ಅದರ ಸಬ್ಟೈಟಲ್ಸ್ ಏನಿದೆ ಅದಕ್ಕೆ ನಾನು ಕೊಟ್ಟ ಉತ್ತರ ಸ್ನೇಹಿತರೆ. ಇದು ನಾನು ಕೊಡ್ಲಿಕ್ಕೆ ಮೇನ್ ಕಾರಣ ಏನು ಅಂತ ಹೇಳಿದ್ರೆ, ನನ್ನ ಆತ್ಮೀಯ ಸ್ನೇಹಿತರು, ಅಭಿಮಾನಿಗಳು, ಕಾರ್ಯಕರ್ತರು, ಹಿತೈಷಿಗಳು ಕೇಳಿಕೊಂಡದ್ದಕ್ಕೆ ನಾನು ಇದನ್ನು ಕೊಡ್ತಾ ಇದ್ದೇನೆ ಸ್ನೇಹಿತರೆ. ಈ ಧೈರ್ಯವನ್ನ ನಾನು ಯಾವತ್ತೂ ತೋರಿಸ್ತೇನೆ. ನಾನು ಮರಣಕ್ಕೆ ಹೆದರುವವ ಅಲ್ಲ. ಯಾಕಂತ ಹೇಳಿದ್ರೆ ಮರಣವನ್ನು ನಾನು ಒಮ್ಮೆ ನೋಡಿ ಆಗಿದೆ. ಒಂದು ತಿಂಗಳು ಕಳೆದು ಬರುವ ಮರಣ ನಾಳೆ ಬರ್ತದೆ, ನಾಳೆ ಬರುವುದು ಇವತ್ತು ಬರ್ತದೆ, ಇವತ್ತು ಬರುವುದು ಈಗ ಬರ್ತದೆ ಸ್ನೇಹಿತರೆ. ನಾನು ಅದಕ್ಕೆ ಹೆದರುವವಲ್ಲ. ನಾನು ನನ್ನ ಮನೆ, ಇನ್ನೊಂದು ವಿಷಯ ಹೇಳ್ತೇನೆ ಕೇಳಿ, ನಾನು ನನ್ನ ಮನೆಯ ಒಳಗೆ ಬ್ರಾಹ್ಮಣ, ನನ್ನ ಮನೆಯ ಹೊರಗೆ ನಾನು ಹಿಂದೂ. ಇದು ಮೂರು ಎರಡೆರಡು ಸರ್ತಿ ನಾನು ಹೇಳ್ತಾ ಇದ್ದೇನೆ. ಇದರ ಮೊದಲು ನಾನು ವಿಷಯ ಹೇಳ್ತೆ ಹೇಳಿದ್ದೇನೆ. ಇದಕ್ಕೆ ನಾನು ಬದ್ಧ. ನನ್ನ ಕಾರ್ಯಕರ್ತರಿಗೆ, ಸಮಾಜದ ಕಟ್ಟ ಕಡೆಯ ಕಾರ್ಯಕರ್ತನಿಗೆ ಏನು ತೊಂದರೆಯಾದರೂ ಕೂಡ, ಸಮಾಜಕ್ಕೆ ವ್ಯವಸ್ಥೆಯ ವಿರುದ್ಧ ಏನಾದರೂ ಹೋಯ್ತು, ತಪ್ಪಾಗಿ ನಡೀತು ಅಂತೇಳಿ ಆದರೆ ಅದಕ್ಕೆ ಧ್ವನಿ ಎತ್ತುವವರಲ್ಲಿ ನಾನು ಮೊದಲಿಗನಾಗಿರ್ತೇನೆ ಸ್ನೇಹಿತರೆ. ಇದರಲ್ಲಿ ಯಾವ ಸಂಶಯವೂ ಬೇಡ. ಜೈ ಹಿಂದ್.